ನಾಡಿನ ಸಮಸ್ತ ಜನತೆಗೆ ಆಶಾ ಸ್ವೀಟ್ಸ್ ರವರ ವತಿಯಿಂದ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಗಣೇಶ ಚತುರ್ಥಿಗೆ ದಲಿತ ಸಮುದಾಯಕ್ಕೆ ಸರ್ಕಾರದಿಂದ ಗಿಫ್ಟ್ ಸಿಕ್ಕಿದೆ. ಒಳ ಮೀಸಲಾತಿ ಗಿಫ್ಟ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಒಳ ಮೀಸಲಾತಿಯ ಅಧಿಕೃತ ಜಾರಿ ಆದೇಶವನ್ನ ಸರ್ಕಾರ ಹೊರಡಿಸಿದೆ. ಇದು ಗಣೇಶ ಚತುರ್ಥಿಗೆ ದಲಿತ ಸಮುದಾಯಕ್ಕೆ ಸರ್ಕಾರದಿಂದ ಸಿಕ್ಕಿರುವಂತ ಗಿಫ್ಟ್. ಒಳ ಮೀಸಲಾತಿ ಗಿಫ್ಟ್ ಅನ್ನ ಕೊಟ್ಟಿದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಒಳ ಮೀಸಲಾತಿಯ ಅಧಿಕೃತ ಜಾರಿ ಆದೇಶವನ್ನ ಸರ್ಕಾರ ಹೊರಡಿಸಿದೆ. ಉದ್ಯೋಗ ಮೀಸಲಾತಿಯನ್ನ ನೀಡಿ ಅಧಿಕೃತವಾದಂತ ಆದೇಶ ಹೊರಬಿದ್ದಿದೆ. ಅದರಲ್ಲಿ ಎ ಗುಂಪಿನಲ್ಲಿರುವಂತಹ ಎಡ ಸಮುದಾಯಗಳಿಗೆ ಶೇಕಡ ಆರರಷ್ಟು ಮೀಸಲಾತಿ, ಅಂದ್ರೆ ಸಿಕ್ಸ್ ಪರ್ಸೆಂಟ್. ಇನ್ನು ಬಿ ಗುಂಪಿನಲ್ಲಿರುವಂತಹ ಬಲ ಸಮುದಾಯಗಳಿಗೆ ಶೇಕಡ ಆರರಷ್ಟು ಮೀಸಲಾತಿಯನ್ನ ಸರ್ಕಾರ ಘೋಷಿಸಿದೆ. ಸಿ ಗುಂಪಿನಲ್ಲಿರುವಂತಹ ಅಲೆಮಾರಿ ಸಮುದಾಯಕ್ಕೆ ಶೇಕಡ ಐದರಷ್ಟು ಮೀಸಲಾತಿಯನ್ನ ಸರ್ಕಾರ ಕೊಟ್ಟಿದೆ. ಬಹಳ ವಿರೋಧದ ನಡುವೆಯೂ ಕೂಡ ಅಧಿಕೃತ ಆದೇಶವನ್ನ ಸರ್ಕಾರ ಹೊರಡಿಸಿದೆ. Karnataka ದಲ್ಲಿ ಒಳ ಮೀಸಲಾತಿ ಕುರಿತು ಮೂರು ದಶಕಗಳ ನಿರಂತರ ಬೇಡಿಕೆ ಒತ್ತಾಯಗಳ ಹಿನ್ನೆಲೆಯಲ್ಲಿ ಇದೇ ವಿಚಾರ ಮೊನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಕೂಡ ಚರ್ಚೆ ಆಗಿತ್ತು. ಫೈನಲಿ ಗಣೇಶ ಚತುರ್ಥಿಗೆ ದಲಿತ ಸಮುದಾಯಕ್ಕೆ ಸರ್ಕಾರ ಗಿಫ್ಟ್ ಅನ್ನ ಕೊಟ್ಟಿದೆ. ಆ ಪ್ರಕಾರ ಉದ್ಯೋಗ ಮೀಸಲಾತಿಯನ್ನ ನೀಡಿ ಅಧಿಕೃತವಾದಂಥ ಆದೇಶವನ್ನ ಹೊರಡಿಸಿದೆ ರಾಜ್ಯ ಕಾಂಗ್ರೆಸ್ ಸರ್ಕಾರ. ಆಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಕೂಡ ನಾವು ತೋರಿಸ್ತಾ ಇದ್ದೀವಿ. ಎ ಗುಂಪಿನಲ್ಲಿರುವಂಥ ಎಡ ಸಮುದಾಯಗಳಿಗೆ ಶೇಕಡ ಆರರಷ್ಟು ಮೀಸಲಾತಿ, ಆಮೇಲೆ ಬಿ ಗುಂಪಿನಲ್ಲಿರುವಂಥ ಬಲ ಸಮುದಾಯಗಳಿಗೆ ಶೇಕಡ ಆರರಷ್ಟು ಮೀಸಲಾತಿ, ಇನ್ನು ಸಿ ಗುಂಪಿನಲ್ಲಿರುವಂಥ ಅಲೆಮಾರಿ ಸಮುದಾಯಕ್ಕೂ ಕೂಡ ಶೇಕಡ ಐದರಷ್ಟು ಮೀಸಲಾತಿಯನ್ನು ಸರ್ಕಾರ ನೀಡಿದೆ.